MSc ಯೋಗದಲ್ಲಿ ಚಿನ್ನದ ಪದಕ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದಿದ್ದೀರಾ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ನಮಸ್ಕಾರ ಎಲ್ರಿಗೂ. ಇದು ತುಂಬ ಖುಷಿಯಾಗಿರೋಂಥ ವಿಚಾರ. ಬೆಂಗಳೂರು ಯೂನಿವರ್ಸಿಟಿ 60ನೇ ಘಟಿಕೋತ್ಸವದಲ್ಲಿ MSc ಯೋಗದಲ್ಲಿ ನನಗೆ ಒಂದು ಚಿನ್ನದ ಪದಕನ ಕೊಟ್ಟಿದ್ದಾರೆ. ಫಸ್ಟ್ ರ್ಯಾಂಕು ಗೋಲ್ಡ್ ಮೆಡಲ್ ತೊಗೊಂಡಿದ್ದೆ. ಮುಖ್ಯವಾಗಿ ಈ ಒಂದು ಖುಷಿ ವಿಚಾರ ಏನಂದರೆ, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ MLA ಆದಂಥ ವಿಶ್ವನಾಥ್ ಸರ್ ಕೂಡ ಅವರು ಇವತ್ತು ಈ ಒಂದು ದಿನ ನಮ್ಮನ್ನು ಕರೆದು ನಮಗೆ ಪ್ರೋತ್ಸಾಹ ನೀಡೋ ಮುಖಾಂತರ ನಮಗೆ ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಕಾರ್ಯಕ್ರಮನ ಕೂಡ ಮಾಡಿದ್ದಾರೆ. ಇದು ನಮ್ಮ ಮೇಲೆ ಇನ್ನೂ ಜವಾಬ್ದಾರಿ ಹೆಚ್ಚಾಗಿದೆ. ಸೊ ಏನು ನಾವು ಯೋಗನ ಕಲ್ತ್ಕೊಂಡಿದ್ದೀರಿ ಅಥವಾ ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದೀರಿ, ಅದನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಸಮಾಜಕ್ಕೆ ಹೆಲ್ಪ್ ಆಗೋ ಥರ ಎಲ್ಲರಿಗೂ ಯೋಗ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಪ್ರತಿದಿನ ಈ ದಿನ ನೋಡ್ತಾ ಇರೋ ಎಲ್ಲರಿಗೂ ಈ ಕಾಯಿಲೆಗಳು ಮತ್ತು ಇದೆಲ್ಲ ಜಾಸ್ತಿ ಆಗ್ತಾಯಿದೆ. ಯೋಗ ಮಹತ್ವ ಕುರಿತು ನರೇಂದ್ರ ಮೋದಿ ಅವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಿದ್ಮೇಲೆ ಯೋಗದ ಮಹತ್ವ ಇನ್ನೂ ಜಾಸ್ತಿ ಆಗಿದೆ. ಸೊ ಅದು ಆ ಮುಖಾಂತರನೇ ಯೋಗನ ಅಭ್ಯಾಸ ಮಾಡ್ತಾಯಿದ್ದೀರಿ ಪ್ರತಿ ದಿವಸ. ನಮ್ಮ ಉದ್ದೇಶ ಏನಂದರೆ, ಸಮಾಜಕ್ಕೆ ನಾವೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಯೋಗ ಮುಖಾಂತರ ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ನನ್ನ ಹೆಸರು ಹರಿಪ್ರಸಾದ್. ಎಲ್ಲರಿಗೂ ಧನ್ಯವಾದ.